ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾವು ಬಹು ಆಯ್ಕೆಯ ಪ್ರಶ್ನೆಗಳು ಅನ್ನುವಂಥದ್ದನ್ನು ಹತ್ತು ಅಂಕಗಳ ಪ್ರಶ್ನೆ, ಒಂದು ಮೂರು ಕ್ವಶನ್ ಪೇಪರ್, ಮೂರು ಪ್ರಶ್ನೆ ಪತ್ರಿಕೆಯ ಹತ್ತು ಅಂಕಗಳ ಬಹು ಆಯ್ಕೆಯ ಪ್ರಶ್ನೆಯ ಉತ್ತರಗಳನ್ನು ನಾನು ಕೊಡ್ತಾ ಹೋಗ್ತೇನೆ. ಅದನ್ನು ಸರಿಯಾಗಿ ಗಮನಿಸ್ತಾ ಹೋಗಿ. ಮೊದಲ ಪ್ರಶ್ನೆ, ಸೌಮಿತ್ರಿ ಎಂದರೆ ಯಾರು? ಉತ್ತರ ಹೀಗಿರ್ತದೆ: ರಾಮ, ಭರತ, ಲಕ್ಷ್ಮಣ, ರಾವಣ. ಉತ್ತರ ಲಕ್ಷ್ಮಣ. ಎರಡನೇ ಪ್ರಶ್ನೆ, ಗುರು ಹೇಗೆ ವರ್ತಿಸಬಾರದು? ಆಯ್ಕೆ ಹೀಗಿದೆ: ಕೆಟ್ಟದಾಗಿ, ಲಘುವಾಗಿ, ಸರಿಯಾಗಿ, ತಪ್ಪಾಗಿ. ಉತ್ತರ ಲಘುವಾಗಿ. ಮೂರನೇ ಪ್ರಶ್ನೆ, ಯಮಸುತಂಗರಹುವೆನೆ ಧರ್ಮ ಕ್ಷಮೆಯ ಗರ ಹೊಡೆದಿಹುದು, ಪಾರ್ಥನು ಮಮತೆಯುಳ್ಳವನೆಂಬೆನೆ ತಮ್ಮಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿಹನು. ಈ ಪದ್ಯ ಭಾಗದಲ್ಲಿ ದ್ರೌಪದಿ ಧರ್ಮರಾಯನನ್ನು ಕುರಿತು ಏನೆಂದು ಚಿಂತಿಸುತ್ತಾಳೆ? ಉತ್ತರ ನೋಡಿ, ಧರ್ಮ ಪರಿಪಾಲನಾ ನಿರತ. ಎರಡನೇದು, ತನ್ನ ಮೇಲೆ ಮಮತೆಯುಳ್ಳವನು. ಈ ಧರ್ಮ ಮತ್ತು ಕ್ಷಮೆಯ ದೆವ್ವ ಹಿಡಿದವನು. ಈ ಅರ್ಜುನನ ಮೇಲೆ ಪ್ರೀತಿಯುಳ್ಳವನು. ಉತ್ತರ ಇ. ನಾಲ್ಕನೇ ಪ್ರಶ್ನೆ, ದನಗಳಿಗೆ ಏನಿಲ್ಲ ಎಂದು ಕವಯತ್ರಿ ಹೇಳುತ್ತಾರೆ? ಅ ನೀರಿಲ್ಲ, ಆ ಮೇವಿಲ್ಲ, ಇ ಗಂಜಿಯಿಲ್ಲ, ಈ ಊಟವಿಲ್ಲ. ಉತ್ತರ ಆ ಮೇವಿಲ್ಲ. ಐದನೇ ಪ್ರಶ್ನೆ, ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಯಾವ ಕೆಲಸ ಮಾಡಿದೆ? ಉತ್ತರ ನೋಡಿ, ಬತ್ತಿ, ಮಂಜು, ದೀಪ, ನಕ್ಷತ್ರ. ಉತ್ತರ ಆ ಮಂಜು. ಆರನೇ ಪ್ರಶ್ನೆ, ದುರಾಸೆಯ ಹುಡುಗನನ್ನು ನಿರಾಕರಿಸಿದವರು ಯಾರು? ಉತ್ತರ ಈ ರೀತಿ ಕೊಟ್ಟಿದ್ದಾರೆ: ಸೀತಾ, ಫ್ಲೇವಿಯಾ, ಕಮಲಾ ಮೇಡಮ್, ನಿಶಾ ಶರ್ಮಾ. ಉತ್ತರ ಇ ನಿಶಾ ಶರ್ಮಾ. ಈಗ ಏಳನೇ ಪ್ರಶ್ನೆ, ಎಲವೋ ಹುಲುಮಾನವ ವೆಂಕಪ್ಪಯ್ಯ, ಸುತ್ತಲ ನಾಕೂರಲ್ಲಿರುವ ಯಾವನೇ ಶಾನಭೋಗ ಉಗ್ರಾಣಿಯನ್ನಾದರೂ ಕರೆತಂದು ನನ್ನೆದುರು ಸರಪಳಿ ಎಳೆಸು, ಅವೆಲ್ಲವೂ ನನ್ನಲ ನನ್ನ ನನ್ನದು ಅಲ್ಲದಿದ್ದರೆ ಕೇಳು ಮತ್ತೆ. ಧಣಿಗಳ ಬೆಳ್ಳಿ ಲೋಟ ಗದ್ಯದ ಈ ಸಾಲುಗಳು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ? ಉತ್ತರ, ವೆಂಕಪ್ಪಯ್ಯನವರ ನಿಸ್ವಾರ್ಥ. ಆ ಹೊಳೆಗೆ ವೆಂಕಪ್ಪಯ್ಯನ ಮೇಲಿನ ಪ್ರೀತಿ. ಇ ಪ್ರಕೃತಿಯ ಮೇಲಿನ ಮಾನವ ಪ್ರೀತಿ. ಈ ಪ್ರಕೃತಿ ಮೇಲಿನ ಮನುಷ್ಯ ದಬ್ಬಾಳಿಕೆ. ಉತ್ತರ ಇ. ಆರನೆಯ ಪ್ರಶ್ನೆ, ದುರಾಸೆ ಸರಿ ಎಂಟನೇ ಪ್ರಶ್ನೆ, ದುರ್ಗಪ್ಪ ಏನನ್ನು ಕೇಳಿ ಪಡೆಯಲು ಬಂದಿದ್ದನು? ಅ ಮಚ್ಚು, ಆ ಕೊಡಲಿ, ಇ ಸಲಿಕೆ, ಈ ಗುದ್ದಲಿ. ಉತ್ತರ ಆ ಕೊಡಲಿ. ಟೆಲಿಫೋನ್ ಕಂಬದ ಮೇಲೆ ಮೃತನಾದ ಲೈನ್ಮ್ಯಾನ್ ಯಾರು? ಅ ದುರ್ಗಪ್ಪ, ಆ ತಿಪ್ಪಣ್ಣ, ಇ ರಮೇಶ್ ಬಾಬು, ಇ ಪ್ರಕಾಶ. ಉತ್ತರ ತಿಪ್ಪಣ್ಣ. ಇನ್ನೊಂದು ಪ್ರಶ್ನೆ ಪತ್ರಿಕೆಯ ಬಹು ಆಯ್ಕೆಯ ಪ್ರಶ್ನೆಗಳು. ಒಂದನೇ ಪ್ರಶ್ನೆ, ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು? ಅ ರಾಮ, ಆ ಸೀತೆ, ಇ ಲಕ್ಷ್ಮಣ, ಇ ರಾವಣ. ಉತ್ತರ ಸೀತೆ. ಎರಡನೇ ಪ್ರಶ್ನೆ, ಹಲವು ಹಳ್ಳಗಳು ಸೇರಿ ಏನಾಗುತ್ತದೆ? ಅ ನದಿ, ಆ ಸಮುದ್ರ, ಇ ಬಾವಿ, ಈ ಕೆರೆ. ಉತ್ತರ ಆ ಸಮುದ್ರ. ಮೂರನೇ ಪ್ರಶ್ನೆ, ಕಲಹ ಕಾದೊಡೆ ನಾವು ರಮಿಸುವರುಳಿದವರು ಬಳಿಕೇನು ಗಾದೆಯ ಬಳಕೆ ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರುವರು. ಈ ಪದ್ಯದಲ್ಲಿನ ಮಾತನ್ನು ಯಾರು ಹೇಳಿದರು? ಉತ್ತರ ನೋಡಿ, ಅ ಅರ್ಜುನ, ಆ ಧರ್ಮರಾಯ, ಇ ಭೀಮ, ಇ ನಕುಲ. ಉತ್ತರ ಇ ಭೀಮ. ನಾಲ್ಕನೆಯ ಪ್ರಶ್ನೆ, ಚಿತ್ತವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಅ ಬತ್ತಿಗೆ, ಆ ಎಣ್ಣೆಗೆ, ಇ ಹಣತೆಗೆ, ಈ ಹತ್ತಿಯ ಬೀಜಕ್ಕೆ. ಉತ್ತರ ಹತ್ತಿಯ ಬೀಜಕ್ಕೆ. ಇನ್ನು ನಾಲ್ಕನೆಯ ಪ್ರಶ್ನೆ ನೋಡಿಕೊಳ್ಳಿ. ಐದನೆಯ ಪ್ರಶ್ನೆ, ಕವಯಿತ್ರಿ ಯಾರಲ್ಲಿ ಮೊರೆ ಇಡುತ್ತಾರೆ? ಅ ಜನರಲ್ಲಿ, ಆ ಸ್ನೇಹಿತರಲ್ಲಿ, ಇ ದೇವರಲ್ಲಿ, ಈ ಗುರುಗಳಲ್ಲಿ. ಉತ್ತರ ಇ ದೇವರಲ್ಲಿ. ಇನ್ನು ಆರನೆಯ ಪ್ರಶ್ನೆ, ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗುತ್ತಾರೆ? ಉತ್ತರ ನೋಡಿ, ಅ ಫ್ಲೇವಿಯಾ, ಆ ಸೀತಾ, ಇ ನಿಶಾ ಶರ್ಮಾ, ಇ ಕಮಲಮ್ಮ. ಉತ್ತರ ಸೀತಾ. ಇನ್ನು ಏಳನೇ ಪ್ರಶ್ನೆ, ಧಣಿ ಎಂದಿಗೂ ಯಾರನ್ನು ನಂಬುವುದಿಲ್ಲ? ಅ ಹೆಂಡತಿ, ಆ ಮಕ್ಕಳು, ಇ ಒಕ್ಕಲು ಮಕ್ಕಳು, ಈ ದೇವರು. ಉತ್ತರ ಇ ಒಕ್ಕಲು ಮಕ್ಕಳು. ಎಂಟನೇ ಪ್ರಶ್ನೆ, ಆನೆ ಇಲ್ಲದ್ದರಿಂದ ವೇಲಾಯುಧ ಎಲ್ಲಿ ಕೆಲಸಕ್ಕೆ ಸೇರಿದ? ಉತ್ತರ ಅ ಮುನ್ಸಿಪಾಲ್ಟಿಯಲ್ಲಿ, ಆ ಶಿವೇಗೌಡರ ಸಾಮಿಲ್ಲಿನಲ್ಲಿ, ಇ ನಿರೂಪಕರ ಬಳಿ, ಇ ರೆಹಮಾನ್ ಸಾಬಿ ಬಳಿ. ಉತ್ತರ ಆ ಶಿವೇಗೌಡರ ಸಾಮಿಲ್ಲಿನಲ್ಲಿ. ಒಂಬತ್ತನೇ ಪ್ರಶ್ನೆ, ಒಳಗೆ ಫಾರೆಸ್ಟರ್ ನಾಗರಾಜ ಪೊಲೀಸ್ ಇನ್ಸ್ಪೆಕ್ಟರ್ ಥರದ ಡ್ರೆಸ್ಸು ಹಾಕಿಕೊಂಡು ಫೈಲುಗಳ ರಾಶಿಯ ಪಕ್ಕ ಕುಳಿತಿದ್ದ.
ಯೂನಿಫಾರಂ ಹಾಕಿಕೊಂಡ ಕೂಡಲೇ ಮನುಷ್ಯರ ವ್ಯಕ್ತಿತ್ವದಲ್ಲಿ ಏನೋ ಬದಲಾವಣೆ ಆಗುತ್ತದೆ ಎಂದು ತೋರುತ್ತದೆ. ವಿಚಿತ್ರ ವಿಚಿತ್ರ ಗತ್ತಿನಲ್ಲಿ ನನ್ನ ಕಡೆ ನೋಡಿದ. ಈ ಮೇಲಿನ ಮಾತು ಏನನ್ನು ಸೂಚಿಸುತ್ತದೆ? ಅ ನಾಗರಾಜ್ ತುಂಬ ದೊಡ್ಡ ಮನುಷ್ಯ. ಆ ನಾಗರಾಜನ ಕಾಡಿನ ಮೇಲಿನ ಪ್ರೀತಿ. ಇ ನಾಗರಾಜನ ಅಧಿಕಾರದ ದರ್ಪ. ಈ ನಾಗರಾಜನಿಗೆ ಲೇಖಕರ ಮೇಲಿನ ಪ್ರೀತಿ. ಉತ್ತರ ಇ ನಾಗರಾಜನ ಅಧಿಕಾರದ ದರ್ಪ. ಹತ್ತನೆಯ ಪ್ರಶ್ನೆ ಈಗ, ನಾಗರಾಜ ಕೋವಿ ಹಿಡಿದು ಎಲ್ಲಿ ಕುಳಿತಿದ್ದ? ಅ ಮರದಲ್ಲಿ, ಆ ರಸ್ತೆಯಲ್ಲಿ, ಇ ಆಫೀಸಿನಲ್ಲಿ, ಈ ಶಿಕಾರಿ ಗಂಡಿಯಲ್ಲಿ. ಉತ್ತರ ಶಿಕಾರಿ ಗಂಡಿಯಲ್ಲಿ. ಇನ್ನೊಂದು ಪ್ರಶ್ನೆ ಪತ್ರಿಕೆಯ ಪ್ರಶ್ನೆ ನೋಡಿ. ಒಂದನೇ ಪ್ರಶ್ನೆ, ಮಯತನೂಜೆ ಎಂದರೆ ಯಾರು? ಉತ್ತರ ಅ ಸೀತೆ, ಆ ದ್ರೌಪದಿ, ಇ ಮಂಡೋದರಿ, ಈ ಸುಮಿತ್ರೆ. ಉತ್ತರ ಇ ಮಂಡೋದರಿ. ಇನ್ನು ಎರಡನೇ ಪ್ರಶ್ನೆ, ಗುರು ಹೇಗೆ ವರ್ತಿಸಬಾರದು? ಅ ಲಿಂಗವಾಗಿ, ಆ ಜಂಗಮವಾಗಿ, ಇ ಶ್ರೇಷ್ಠವಾಗಿ, ಈ ಲಘುವಾಗಿ. ಉತ್ತರ ಲಘುವಾಗಿ. ಇನ್ನು ಮೂರನೆಯ ಪ್ರಶ್ನೆ, ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನುವಲು ಭಂಗಿತರು ಭುವನದೊಳು, ಇನ್ನು ಜನಿಸಲು ಬೇಡ ಗಂಡರು ಭೀಮ ಸನ್ನಿಭರು. ಈ ಪದ್ಯ ಭಾಗದಲ್ಲಿ ಈ ಕೆಳಗಿನ ಹೇಳಿಕೆ ಸಮರ್ಥಿಸುತ್ತದೆ. ಅ ಹೆಣ್ಣಿನ ಅವಮಾನ, ಆ ಹೆಣ್ಣು ಅಸಮರ್ಥಳು, ಇ ಹೆಣ್ಣಿನ ಮೇಲಿನ ಗೌರವ, ಈ ಹೆಣ್ಣು ಸಮರ್ಥಳು. ಉತ್ತರ ಅ ಹೆಣ್ಣಿನ ಅವಮಾನ. ನಾಲ್ಕನೇ ಪ್ರಶ್ನೆ, ಶಿಲುಬೆ ಏರಿದವರು ಯಾರು? ಅ ಬುದ್ಧ, ಆ ಮಹಾವೀರ, ಇ ಯೇಸುಕ್ರಿಸ್ತ, ಇ ಮೊಹಮ್ಮದ್ ಪೈಗಂಬರ್. ಉತ್ತರ ಇ ಯೇಸುಕ್ರಿಸ್ತ. ಐದನೇ ಪ್ರಶ್ನೆ, ಜನರಿಗೆ ಯಾವುದಕ್ಕೆ ಗತಿಯಿಲ್ಲ? ಅ ಅನ್ನ, ಆ ಗಂಜಿ, ಇ ಮುದ್ದೆ, ಈ ರೊಟ್ಟಿ. ಉತ್ತರ ಆ ಗಂಜಿ. ಆರನೇ ಪ್ರಶ್ನೆ, ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಅ ಸಿಂಹಬಾಲದ ಕೋತಿ, ಆ ಲಂಗೂರ್ ಕೋತಿ, ಇ ಕಪ್ಪನೆಯ ಮೂತಿ ಕೋತಿ, ಈ ಸಣ್ಣ ಕೋತಿ. ಉತ್ತರ ಸಿಂಹಬಾಲದ ಕೋತಿ ಅ. ಏಳನೇ ಪ್ರಶ್ನೆ, ಮಳೆಗಾಲ ಬಂದರೆ ಸಾಕು ಈ ಬಿಕನಾಸಿ ಹೊಳೆ ಊರಿಡೀ ತನ್ನ ಸೆರಗನ್ನೇ ಹಾಸಿಬಿಡುತ್ತದೆ. ಎಷ್ಟಗಲ ಸೆರಗು ಹಾಸಿದರೂ ಇನ್ನಷ್ಟು ದೂರಕ್ಕೆ ಹಾಸಬೇಕೆಂಬ ಚಟ ಇದಕ್ಕೆ. ಈ ಸಾಲುಗಳು ಇದಕ್ಕೆ ಸಂಬಂಧಿಸಿದೆ. ಅ ಚಿನ್ನಮ್ಮನಿಗೆ, ಆ ಬೆಳ್ಳಿ ಲೋಟಕ್ಕೆ, ಇ ಶಾಂಭವಿ ಹೊಳೆಗೆ, ಈ ಕುದುಪನಿಗೆ. ಉತ್ತರ ಇ ಶಾಂಭವಿ ಹೊಳೆಗೆ.
ಎಂಟನೆಯ ಪ್ರಶ್ನೆ, ಕೃಷ್ಣೇಗೌಡರ ಆನೆಯ ಹೆಸರು? ಅ ಗಂಗೆ, ಆ ಗೌರಿ, ಇ ಅಹಲ್ಯೆ, ಇ ಸೀತೆ. ಉತ್ತರ ಗೌರಿ, ಆ ಗೌರಿ. ಒಂಬತ್ತನೇ ಪ್ರಶ್ನೆ, ಆನೆ ಇಲ್ಲದ್ದರಿಂದ ವೇಲಾಯುದ್ಧ ಎಲ್ಲಿ ಕೆಲಸಕ್ಕೆ ಸೇರಿದ? ಉತ್ತರ ಅ ವೆಟರ್ನರಿ ಆಸ್ಪತ್ರೆಯಲ್ಲಿ, ಆ ಶಿವೇಗೌಡರ ಸಾಮಿಲ್ಲಿನಲ್ಲಿ, ಇ ಗೂಳೂರು ಮಠದಲ್ಲಿ, ಇ ಸುಬ್ಬೇಗೌಡರ ಸಾಮಿಲ್ಲಿನಲ್ಲಿ. ಉತ್ತರ ಆ ಶಿವೇಗೌಡರ ಸಾಮಿಲ್ಲಿನಲ್ಲಿ. ಹತ್ತನೇದು, ಸತ್ತಿರೋದು ನಿಮ್ಮದು, ಇವತ್ತಲ್ಲ ನಾಳೆ ನೀವೇ ಕೊಂದು ತಿನ್ನೋ ಪ್ರಾಣಿ, ಅದಕ್ಕೆ ಯಾಕ್ರಿ ನಷ್ಟ ಕಟ್ಟಿಕೊಡಬೇಕು? ನಾಳೆ ನಾಳೆ ಸಾರು ಮಾಡಿ ನಾಳೆ ಮಾಡೋ ಸಾರು ಇವತ್ತೇ ಮಾಡ್ರಿ. ಈ ಸಾಲಿನ ಪ್ರಾಮುಖ್ಯತೆ? ಅ ನಾಗರಾಜನ ಅಸಡ್ಡೆ ಮಾತು, ಆ ನಾಗರಾಜ ಎಷ್ಟು ಅಪಾಯಕಾರಿ ವ್ಯಕ್ತಿ, ಈ ನಾಗರಾಜ ಹಾಸ್ಯಗಾರ, ಈ ನಾಗರಾಜನಿಗೆ ಪ್ರಾಣಿಗಳ ಮೇಲಿನ ಪ್ರೀತಿ. ಉತ್ತರ ನಾಗರಾಜನ ಅಸಡ್ಡೆ ಮಾತು. ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಕನ್ನಡ ವಿಷಯಕ್ಕೆ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಹಲವಾರು ವಿಡಿಯೋಗಳನ್ನು ನಾನು ಹಾಕಿರುತ್ತೇನೆ, ಅಲ್ಲಿಗೂ ಭೇಟಿ ಕೊಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.